ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ನೋಡಿ, welcome to our channel. ನಾನಿವತ್ತು ನಿಮಗೆ ಗುಂಡು ಬದನೆಕಾಯಿ ಅಥವಾ ಹಸಿರು ಬದನೆಕಾಯಿ ಪಲ್ಯನ ಹೇಗೆ ಮಾಡೋದು ಒಂದು ಸಿಂಪಲ್ ಆದಂಥ ರೆಸಿಪಿಯೊಂದಿಗೆ ನಾನಿವತ್ತು ಬರ್ತಾ ಇದ್ದೀನಿ. ಮಾರ್ಕೆಟಲ್ಲಿ ಚೆನ್ನಾಗಿ ಹಸಿರು ಬದನೆಕಾಯಿ ಸಿಕ್ಕರೆ ನೀವು ಇದೇ ಥರ ತಂದುಬಿಟ್ಟು ಮನೇಲಿ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ. ನೋಡಿ, ಈಗ ಬದನೆಕಾಯನ್ನು ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೋಬೇಕು. ಉದ್ದಕ್ಕೆ ಅಥವಾ ಸ್ಕ್ವೇರ್ ಶೇಪಲ್ಲಿ ಸಹ ಕಟ್ ಮಾಡಿ ಈ ರೀತಿ ನೋಡಿ, ಈ ರೀತಿಯಾಗಿ ಪೀಸನ್ನು ಕಟ್ ಮಾಡು ಮಾಡ್ಕೋಬೇಕು. ನೀರಲ್ಲಿ ಹಾಕ್ಕೋಬೇಕು ಇದನ್ನು. ನೋಡಿ, ಈ ರೀತಿ ನೀರಲ್ಲಿ ಹಾಕ್ಕೊಂಡು ಅದೇ ರೀತಿ ಉಳಿದೆಲ್ಲ ಬದನೆಕಾಯಿಗಳನ್ನು ಕಟ್ ಮಾಡ್ಕೋಬೇಕು. ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಅನ್ನದ ಜೊತೆಗೆ ತುಂಬ ಒಂದು ಒಳ್ಳೆ ಕಾಂಬಿನೇಷನು. ಅದೇ ರೀತಿ ಸ್ವೀಟ್ ಜೊತೆಗೆ ಶಿರಾ ಇರ್ಬೋದು, ಸಜ್ಜಕ ಇರ್ಬೋದು, ಅದಕ್ಕೂ ಸಹ ಇದನ್ನು ತಿನ್ನಲಿಕ್ಕೆ ಯೂಸ್ ಮಾಡ್ತಾರೆ ಬದನೆಕಾಯಿ ಪಲ್ಯ. ಈಗ ನೋಡಿ ಹೇಗೆ ಮಾಡೋದು ಅಂತ ನಿಮಗೆ ತೋರ್ಸ್ಕೊ ತೋರಿಸ್ಕೊಡ್ತೀನಿ. ಒಂದೆರಡು ಸ್ಪೂನು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಜೀರಿಗೆ ಮತ್ತು ಸಾಸಿವೆಯನ್ನು ಹಾಕೋತಾ ಇದ್ದೀನಿ. ಎಣ್ಣೆಯಲ್ಲಿ ಚೆನ್ನಾಗಿ ಸಿಡಿಬೇಕು. ಅದೇ ರೀತಿ ಇದಕ್ಕೆ ಬದನೆಕಾಯಿಗೆ ಮೇನ್ ಅಂತ ಈ ರೀತಿ ಜಜ್ಜಿಕೊಂಡು ಬೆಳ್ಳುಳ್ಳಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರ್ತದೆ. ಫ್ರೆಶ್ ಆಗಿರುವಂಥ ಕರಿಬೇವು ಮತ್ತು ಈರುಳ್ಳಿ, ಒಂದು ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕ್ಕೋಬೇಕು, ಟೇಸ್ಟು ಚೆನ್ನಾಗಿ ಬರ್ತದೆ. ಮತ್ತೊಂಥರ ಗ್ರೇವಿ ಥರನೂ ಕ ಇದು ಬದನೆಕಾಯಿ ಬಾಜಿ ಇದರಲ್ಲಿ ನೀವು ನೋಡ್ಬೋದು. ಅದೇ ರೀತಿ ಟೊಮ್ಯಾಟೊ ಸಹ ಹಾಕೋತಾ ಇದ್ದೀನಿ. ಹುಳಿ ನೋಡ್ಕೊಂಡ್ಬಿಟ್ಟು ನೀವು ಟೊಮ್ಯಾಟೊನ ಯೂಸ್ ಮಾಡ್ಕೋಬೇಕು. ನೋಡಿ, ಟೊಮ್ಯಾಟೊ ಆದ ನಂತರ ಸ್ವಲ್ಪ ಕೊತ್ತಂಬರಿ ಪುಡಿ, ಜೀರಿಗೆ ಪುಡಿ ಮತ್ತು ಅರಿಶಿನ ಮತ್ತು ಅದೇ ರೀತಿ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾವು ಮಸಾಲೆ ಖಾರ ಪುಡಿಯನ್ನು ಯೂಸ್ ಮಾಡ್ಕೋತಾ ಇದ್ದೀವಿ. ಅದೇ ರೀತಿ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಒಗ್ಗರಣೆ. ಈಗ ನೋಡಿ, ತೊಳೆದಿಟ್ಕೊಂಡಿರೋಂತಹದ್ದು ಬದನೆಕಾಯನ್ನು ಈ ಒಂದು ಒಗ್ಗರಣೆಗೆ ಹಾಕ್ಕೋತಾ ಇದ್ದೀನಿ. ಎಲ್ಲ ಬದನೆಕಾಯನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಬದನೆಕಾಯಿ ಬಾಜಿ ಅಥವಾ ಯಾವುದೇ ಬಾಜಿ ಮಾಡಬೇಕಂತಂದರೆ ಫಸ್ಟಿಗೆ ನೀರು ಹಾಕ್ಕೋಬೇಡಿ. ಸ್ವಲ್ಪ ಹೊತ್ತು ಎಣ್ಣೆಯಲ್ಲೇ ಇದೇ ರೀತಿಯಾಗಿ ಸ್ಟೀಮ್ ಮಾಡ್ಕೋಬೇಕು. ಆನಂತರ ನೀರನ್ನು ಹಾಕ್ಕೊಂಡು ನೀವು ಬೇಯಿಸ್ಕೋಬೇಕು. ಜಾಸ್ತಿ ನೀರು ಹಾಕೋದ್ರಿಂದ ಬಾಜಿಯ ರುಚಿ ಸ್ವಲ್ಪ ಕಡಿಮೆ ಆಗ್ತದೆ. ಸೊ ಈ ರೀತಿಯಾಗಿ ಮಾಡ್ಕೋಬೇಕು. ನೋಡಿ, ಇದಕ್ಕೆ ನೀವು ಬೇಕಿದ್ದರೆ ಗುರೆಳ್ಳು ಚಟ್ನಿ ಪುಡಿ ಸಹ ಮೇಲೆ ಹಾಕ್ಕೋಬೋದು ಅಥವಾ ಶೇಂಗಾ ಚಟ್ನಿ ಪುಡಿಯನ್ನು ಸಹ ಹಾಕ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಹಸಿರು ಗುಂಡು ಬದನೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ನೋಡಿದರೆ ನೀವು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಹಾಗಾದರೆ ನಮ್ಮ ವಿಡಿಯೋನ ಇವಾಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಅಲ್ಲಿರುವಂಥ ಒಂದು ಬೆಲ್ ಐಕನನ್ನು ಪ್ರೆಸ್ ಮಾಡಿ. Thank you.